ಧಾರಾಕಾರ ಮಳೆಗೆ ಮನೆಗೆ ನುಗ್ಗಿದ ಮಳೆರಾಯ. ಶನಿವಾರ ರಾತ್ರಿಯಿಡೀ ಸುರಿದ ಧಾರಾಕಾರ ಮಳೆಗೆ Chikmagalur ನಗರದ ವಾರ್ಡ್ ಇಪ್ಪತ್ತೆರಡು ದಂಟರಮಕ್ಕಿ ಗ್ರಾಮದ ಮನೆಗಳು ನೀರಿನಿಂದ ಆವೃತವಾಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಶನಿವಾರ ರಾತ್ರಿಯಿಡೀ ಸುರಿದ ಮಳೆಯ ರಭಸಕ್ಕೆ ನಗರದ ಚರಂಡಿಗಳೆಲ್ಲ ತುಂಬಿ ರಸ್ತೆಯ ಮೇಲೆ ಹೊಳೆಯಂತೆ ನೀರು ಹರಿಯಿತು. ಶನಿವಾರ ರಾತ್ರಿಯಿಡೀ ಸುರಿದ ಮಳೆಯ ರಭಸಕ್ಕೆ ನಗರದ ಚರಂಡಿಗಳೆಲ್ಲ ತುಂಬಿ ರಸ್ತೆಯ ಮೇಲೆ ಹೊಳೆಯಂತೆ ನೀರು ಹರಿಯಿತು. ವಾರ್ಡ್ ಇಪ್ಪತ್ತೆರಡರ ದಂಟರಮಕ್ಕಿ ಗ್ರಾಮದ ಸತೀಶ್ ಎಂಬುವವರ ಮನೆಗೆ ನೀರು ನುಗ್ಗಿದ ಪರಿಣಾಮ ಮನೆಯಲ್ಲಿ ಯಾರೂ ಕೂಡ ಮಲಗದ ಪರಿಸ್ಥಿತಿ ಉಂಟಾಯಿತು. ಜೊತೆಗೆ ಕುಟುಂಬಸ್ಥರು ನೀರು ಹೊರಹಾಕಲು ರಾತ್ರಿ ಇಡೀ ಹರಸಾಹಸ ಪಟ್ಟರು.
ಮನೆಯ ಮಾಲೀಕರಾದ ಸತೀಶ್ ಅವರು ಮಾತನಾಡಿ, ನಾವು ನಲವತ್ತೈದು ವರ್ಷದಿಂದ ದಂಟರಮಕ್ಕಿ ಗ್ರಾಮದಲ್ಲಿ ವಾಸ ಮಾಡುತ್ತಿದ್ದೇವೆ. ಪುರಾತನ ಕಾಲದಿಂದಲೂ ನಮ್ಮ ಮನೆಯ ಪಕ್ಕದಲ್ಲಿ ಚರಂಡಿ ಇದ್ದು ಅದು ಈಗ ಒತ್ತುವರಿಯಾಗಿರುವ ಕಾರಣ ಚರಂಡಿ ಇಲ್ಲದೆ ಮಳೆಯ ನೀರು ನಮ್ಮ ಮನೆಯ ಒಳಗೆ ನುಗ್ಗುತ್ತಿದೆ. ಆದ್ದರಿಂದ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ನಗರಸಭೆಯವರು ಸ್ಥಳಕ್ಕೆ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿ ಚರಂಡಿ ವ್ಯವಸ್ಥೆ ಕಲ್ಪಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ವಾರ್ಡ್ ನಂಬರ್ ಇಪ್ಪತ್ತೆರಡು ದಂಟರಮಕ್ಕಿ ಗ್ರಾಮದಲ್ಲಿ ಸುಮಾರು ನಲವತ್ತೈದು ವರ್ಷದಿಂದ ವಾಸ ಮಾಡ್ಕೊಂಡಿದ್ದೀವಿ. ನಮ್ಮ ತಾಯಿ ಹೆಸರು ಮುತ್ತಮ್ಮ ಅಂತೇಳಿ. ಅವರು ಅವ್ರ ಹೆಸರಲ್ಲಿ ಇದು ಜಾಗದ ಹಕ್ಕುಪತ್ರ ಇದೆ. ಹಾಗಾಗಿ ಇಲ್ಲಿ ಪುರಾತನ ಕಾಲದಿಂದ ಇದ್ದಂಥ ಚರಂಡಿ ಈಗ ಒತ್ತುವರಿ ಆಗಿರೋದ್ರಿಂದ ನಮಗೆ ಚರಂಡಿ ಮುಖ್ಯವಾಗಿ ಕೇಳ್ತಿರೋದು ಚರಂಡಿ. ಪ್ರತಿ ವರ್ಷ ಮಳೆಗಾಲ ಬಂದಾಗಲೂ ಸತ ಇದೇ ಥರ ನೀರಿನ ವ್ಯವಸ್ಥೆ ಇರುತ್ತೆ. ನೀರು ನಿಂತ್ಕೊಳ್ಳುತ್ತೆ ಮತ್ತು ನೀರಿಂದ ನಮಗೆ ಮನೆ ಒಳಗೆ ನೀರು ನುಗ್ಗಿ ಪ್ರತಿ ವರ್ಷ ನಾವು ತುಂಬ ತೊಂದರೆಗೆ ಈಡಾಗ್ತಿದ್ದೀವಿ ಮತ್ತು ಭಾಳ ನಮಗೆ ನಷ್ಟ ಆಗ್ತಾಯಿದೆ.
ತೊಂದರೆ
ಈಗ ಮನೆ ಗೋಡೆಗಳೆಲ್ಲ ನೀರಿಂದ ಬೀಳೋ ಪರಿಸ್ಥಿತಿ ಇದೆ. ಮತ್ತು ನಾವು ಸ್ಥಳೀಯ
ಒಳಕ್ ಬಂದಿದೆ ಸರ್ ನೀರು.
ತಡಿ ತಡಿ ನೋಡಿ ಬಿಡು.
ಜನಪ್ರತಿನಿಧಿಗಳಿಗೆ ಹಾಗೂ ಮತ್ತೆ ನಗರಸಭೆ ಅಧ್ಯಕ್ಷರಿಗೆ ನಾವು ಕೇಳ್ಕೊಳ್ಳೋದೇ ಅಂದರೆ, ದಯವಿಟ್ಟು ಇತ್ತ ಗಮನ ಕೊಡಿ. ಇಲ್ಲಿ ಬಡವರಿದ್ದಾರೆ, ಅವರು ತುಂಬಾ ಕಷ್ಟದಲ್ಲಿ ಬದುಕ್ತಾರೆ. ಇಂಥ ವಾತಾವರಣದಲ್ಲಿ ಹೇಗೆ ಮನುಷ್ಯ ಬದುಕಕ್ಕಾಗುತ್ತೆ ಹೇಳಿ ನೋಡೋಣ. ಈ ತರ ನೀರು ನಿಂತ್ಕೊಂಡು ಸೊಳ್ಳೆಗಳು ಕಟ್ಸ್ಕೊಂಡು ಕಾಯಿಲೆಗಳು ಬಂದು ಅಥವಾ ಗೋಡೆಗಳು ಬಿದ್ದ ನಂತರ ಬಂದು ಗಮನ ಕೊಡಬೇಡಿ. ದಯಮಾಡಿ ನಮ್ಗೊಂದು ಚರಂಡಿ ಮಾಡ್ಕೊಡಿ, ಎಲ್ಲರಿಗೂ ಅನುಕೂಲ ಆಗೋ ಥರ ಒಂದು ಚರಂಡಿ ಮಾಡ್ಕೊಡಿ ಅಂತ ನಾನು ಕೇಳ್ತಾ ಇದ್ದೀನಿ, ಆಯ್ತಾ?
ಆ ಕಡೆ ಹೋಗೋದು ನೀರಲ್ಲಿ.
ಈ ತರ ನೋಡಿ, ನಾವು ಮೋಟ್ರೆಲ್ಲ ಇಟ್ಟು ವ್ಯವಸ್ಥೆ ದುಡ್ಡು ಕೊಟ್ಟು ಮೋಟ್ರ್ ತಂದು ಬಾಡಿಗೆಗೆ ನಾವು ನೀರನ್ನು ಎತ್ತಾಕ್ತಾ ಇದೀವಿ. ಸುಮಾರು ಒಂದು ನಾಲ್ಕೈದು ಅಡಿಯಿಂದ ಆರು ಅಡಿ ನೀರು ನಿಂತಿದೆ ಗುಂಡಿಯಿಂದ ಇಲ್ಲಿವರೆಗೂ. ಜನಪ್ರತಿನಿಧಿಗಳಿಗೆ ಯಾರೇ ಆಗಲಿ ಅವ್ರ ಗಮನಕ್ಕೆ ತಂದ್ರೆ ಸತ ನಮ್ಮ ಕಡೆ ಈ ಕಡೆ ನೋಡ್ತಾ ಇಲ್ಲ. ಹಾಗಾಗಿ ದಯಮಾಡಿ ನಾನು ನಿಮ್ಮ ಭೂಮಿಕಾ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊಳ್ಳೋದೇನಂದ್ರೆ, ಆದಷ್ಟು ಬೇಗ ನಮಗೊಂದು ಚರಂಡಿ ವ್ಯವಸ್ಥೆ ಆಗಬೇಕು, ಇದರಿಂದ ಮುಕ್ತಿ ಕಾಣ್ಬೇಕು, ನಾವು ನೆಮ್ಮದಿ ಜೀವನ ಮಾಡೋ ಅಂಥದ್ದನ್ನ ನಗರಸಭೆ ನಾವು ಅಧ್ಯಕ್ಷರು ವರಸಿದ್ದಿ ವೇಣುಗೋಪಾಲ್ ನೇರವಾಗಿ ಕೇಳ್ತಾ ಇದ್ದೀನಿ ನಾನು. ದಯಮಾಡಿ ಒಂದ್ಸಲ ಭೇಟಿ ಕೊಡಿ.
ಇದೇ ಊರಲ್ಲಿ ಹುಟ್ಟಿ ಇದೇ ಊರಲ್ಲಿ ಬೆಳೆದಿರೋದು. ಅವಾಗ ಆ ಕಡೆ ಡ್ರೈನ್ ಮಾಡಿದ್ರು ನೀರು ಹೋಗೋದು. ಈಗ ಒತ್ತುವರಿ ಮಾಡ್ಕೊಂಡು ನೀರು ಹೋಗೋಕೆ ವ್ಯವಸ್ಥೆ ಇಲ್ಲ. ನಾವು ತುಂಬ ತೊಂದರೆ ಪಡ್ತೇವೆ. ರಾತ್ರಿ ಮಕ್ಕಳೆಲ್ಲ ನಿದ್ದೆ ಹೋದ ಮಕ್ಕಳು ಯಾರು ನಿದ್ದೆ ಮಾಡಿಲ್ಲ. ರಾತ್ರೆಲ್ಲ ನೀರು ಒಳಗೆಲ್ಲ ನುಗ್ಗಿ ನೋಡಿ, ನೀವೇ ನೋಡಿ ಎಷ್ಟು ನೀರು ನಿಂತೈತೆ ಅಂತ. ನಗರಸಭೆಯಿಂದ ಬಂದು ನಮಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊಂತ ಇದೀವಿ.
ಸರ್, ನಾವು ರಾತ್ರಿ ನಿದ್ದೆನೇ ಮಾಡಿಲ್ಲ. ಹಾಂ, ಹನ್ನೆರಡುವರೆಯಿಂದ ಶುರು ಆಯಿತು, ಮೂರು ಗಂಟೆ ತನಕ ನಿದ್ದೆ ಮಾಡಿಲ್ಲ. ನೀರು ತೋಡ್ ತೋಡಿ ಉಯ್ಯೋದಾಗಿತ್ತು, ಕುಶಲದಂಗೆ ಐತೆ.
ಮೂರು ನಾಲ್ಕು
ನೀವು ಏನಾರ ನಮಗೆ ಸ ಇದು ಮಾಡ್ಕೊಡ್ಬೇಕು, ಇಲ್ಲಾಂದ್ರೆ ಆಗೋದಿಲ್ಲ.
ಬಂದ್ವಿ
ನಾವು ಎಷ್ಟು ದಿನ ಅಂತ ಹಿಂಗಿರೋದು? ಮಲಿಕೆಂಡ ಗೋಡೆ ಗಿಡ ಬಿದ್ದು ಜನಕ್ಕೆಲ್ಲ ತೊಂದರೆ ಆಗಿತ್ತು. ಅವಾಗ ಅವಾಗ ನಾವು ಜಾ ತೊಂದರೆ ಆದಾಗ ಎಲ್ಲಿಗೆ ಹೋಗೋದು?
ಏ ಬಿದ್ದಳು.
ಯಾರಿಗಾರು ಹೆಚ್ಚು ಕಡಿಮೆ ಆಯಿತು, ನಮ್ಮ ತಮ್ಮ ನೋಡ್ರೆ ಕಾಲು ನೋಡ್ರೆ ಆಗಲ್ಲ. ಯಾವ ಥರ ನಾವು ಜೀವನ ಮಾಡ್ಬೇಕು ಹೇಳಿ?
ಸರ್ ರಾತ್ರಿಡೀ ನೀರು ತೋಡಿದ್ದೀವಿ ಸರ್ ನಾವು, ಯಾರೂ ಮಂಕಂಡಿಲ್ಲ ಸರ್. ಒಳಗೆಲ್ಲ ನೀರು ಬ ಬೆಳಗ್ಗೆಯಿಂದ ತೋಡ್ತಾನೆ ಇದ್ದೀವಿ ಸರ್, ನೀರೇ ಹೋಗ್ತಿಲ್ಲ, ಬ ಒಳಗೆಲ್ಲ ನೀರು ಸರ್. ನೀವೇನಾದ್ರು ಮಾಡಿ ಚರಂಡಿ ನಮಗೆ ಮಾಡಿಕೊಡ್ಬೇಕು ಸರ್. ಮಕ್ಕಳು ಮರಿ ಇಟ್ಕೊಂಡು ಮಂಕಣಕ್ಕಾಗಲ್ಲ, ಗೋಡೆ ಬೇರೆ ಬೀಳಂಗೈತೆ ಸರ್. ದಯವಿಟ್ಟು ನೀವೇನಾದ್ರು ಮಾಡಿ ನಮಗೆ ಏನಾದ್ರು ಪರಿಹಾರ ಮಾಡಿಕೊಡ್ಬೇಕು ಸರ್.
ಈಗ ಓಪನ್ ಆಗಿದೆ.
ರಾತ್ರಿ ನಾವು ಅನ್ವ.